ಯಾರ ಮಾರ ಸಿಗ್ತಾರನು
ಇಲ್ಲಪ್ಪ, ಯಾಕ?
ಯಾಕ ಗಾಳಿ ಬರ್ತದ?
ಇಂಥರ್ನಾಗ ಎ ಸಿ ಏನು ಹಚ್ತೇವ ತಂದೆ.
ಇಲ್ಲ ಹುಡುಕೆ ಹೋದಾಡ.
ತಂಡ ಹಿಡ್ದ ಹಾಕನಿ. ಸ್ವಲ್ಪ ತಂಡ ಹಿಡಿತು.
ಇಲ್ಲ ನೋಡು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀವಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರಾಗಿದ್ದೀವಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀವಿ. ಇವತ್ತು ನಾವು ಹೊಂಟಿವಿ ಒಂದು ಪುಣ್ಯಕ್ಷೇತ್ರಕ್ಕೆ, ಒಂದು ಪರಮ ಪುಣ್ಯಕ್ಷೇತ್ರಕ್ಕೆ. ಇವತ್ತು ಶ್ರಾವಣ ಸೋಮವಾರದ ಕೊನೆಯ ಸೋಮವಾರ ಆಗಿರೋದ್ರಿಂದ ದೇವರ ದರ್ಶನ ಮಾಡ್ಬೇಕಂತೇಳಿ ಎಲ್ಲರ ಬಯಕೆ ಆಗಿ, ಮತ್ತು ಇವತ್ತು ಮಕ್ಕಳ ಸ್ಕೂಲ್ ಐತಿ, ಇವರು ಡ್ಯೂಟಿಗೆ ಹೋಗಬೇಕು, ಹಾಗಾಗಿ ಅಷ್ಟು ಅನ್ನೋದ್ರಾಗ ಹತ್ತು ಗಂಟೆ ಒಳಗಡೆ ಬರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ನಶಿಕ್ನಾಗೆ ನಾಲ್ಕು ಇನ್ನೂ ಆಗಿದ್ದಿಲ್ಲ, ನಾಲ್ಕು ಗಂಟೆ ಆಗೋಕ್ಕಿಂತ ಮುಂಚೆನೇ ಎದ್ದು ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಕಸ ಹೊಡಿಗೆ ಪರ್ಶಿ ವರ್ಷಿ ಬಾಂಡೆ ತಿಕ್ಕಿ ಹೊಂಟೀವಿ ನೋಡ್ರಿ. ಇಷ್ಟು ಜಲ್ದಿನೇ, ಎಷ್ಟಂದ್ರೆ ಮೂರು ನಲ್ವತ್ತೈದಕ್ಕೆ ಎದ್ದೀವಿ. ಹಂಗೆ ಹೋಗಾಗ ರಾಯರ ಹಾಡೋದು ಕೇಳ್ಕೊತ ಹೊಂಟೀವಿ. ರಾಯರ ಹಾಡ ಮತ್ತು ಸದಾಶಿವ ಅಜ್ಜನ ಹಾಡ ಕೇಳ್ಕೊತ ಹೊಂಟೀವಿ ನೋಡ್ರಿ. ಜನ ಆಲ್ರೆಡಿ ನಡ್ಕೋತ ಹೊಂಟ್ರ. ನಾವು ಆ ಒಂದು ದಮ್ಮ ನಿದ್ದೆ ಹೊಡೆದೇವ್ರಿ, ಒಂದು ದಮ್ಮ ಮಕ್ಕೊಂಡೇವಿ. ಮಕ್ಕೊಂಡು ಎದ್ದೇವ್ರಿ. ಎದ್ದು ನೋಡೋದಕ್ಕೆ ಟೈಮ್ ಅದೆಲ್ಲ ಏಳು ಆಗಕ್ಕೆ ಬಂದಿತ್ತು ರೀ. ತಂಡೆ ಅಂತೂ ಫುಲ್ ಬಿಡಾಕತ್ತಿತ್ತು, ಫುಲ್ ತಂಡೆ ಅಂದ್ರೆ ಫುಲ್ ತಂಡೆ, ಫುಲ್ ತಂಡೆ ಐತಿ. ನಮ್ಮ ಮನೆಯವರು ಮಕ್ಕೊಂದಿರಿ ಹೇಳ್ರಿ ಹೇಳ್ರಿ ಅಂತಂದ್ರೆ ಹಾಗಾಗಿ ಎಲ್ಲರೂ ಎದ್ವಿ. ಇನ್ನೂ ನಿದ್ದೆ ಮೂಡೈತಿ, ಯಾಕಂದ್ರೆ ಫುಲ್ ಕೋಲ್ಡ್ ಬೇರೆ ಐತಿಲ್ಲ, ವಾತಾವರಣ ಭಾರಿ ಸಖತ್ತಾಗಿ ಅಂದ್ರೆ ಸಖತ್ತಾಗೈತಿ. ಎಷ್ಟು ಗಂಟೆ ಆಗ್ತೈತಿ ಹೋಗಾಕ ನೋಡ್ಬೇಕ್ರಿ.
ಇವಾಗ ಕಾರ್ನಾಗ ಎಷ್ಟು ಬೆಳಕು ಕಾಣತ್ತಿದೆ.
ಹೌದು, ಅಡ್ತಂಡಿ ಹತ್ತಿರ ನಂಗೂ ತಂಡಿ ಬಿಡಾಕತ್ತದ. ನಿಮ್ಗೆ ಹತ್ತಿಲ್ರಿ ತಂಡಿ? ಇಲ್ಲ.
ಅವ್ರ ಮುಂದೆ ದೊಡ್ಡರ ವಿಡಿಯೋ ನೋಡ್ರ ಅವ್ರು ಹೇಳ್ತಿರ್ತೀಯಲ್ಲ.
ಅಕ್ಕಯ್ಯ ಅಲ್ಲಿ ಹೋಗಿ ನೀ ಏನ್ ಮಾಡಕತ್ತಿ ಅಕ್ಕಯ್ಯ?
ನೀರ್ ತುಂಬ್ಕೊಳಕ.
ನೀರ ಹರ್ಯಾಕತ್ತಾವ ಏನ್ ಮಳಿ ನೀರ?
ವೈನಿ ಯಾವ ಒಟ್ ಒಟ್ ನನ್ ನೀರ್ ಅವ್ರ ತೊಂದಂಗ ನಾನು ತಗೋಬೇಡ್ರಿ.
ಆ ಸೃಷ್ಟಿ.
ಮತ್ತ ಅಲ್ಲಿ ಬಂದ್ರಿ ಸೃಷ್ಟಿ ಏನ್ ಮಾಡತ್ತೀರಿ? ವಾರಿ.
ವಾವ್, ಕ್ಲೈಮೇಟ್ ಅಂತೂ ಸೂಪರ್ ಆಗೈತ್ರಿ. ಮಸ್ತ್ ಅಂದ್ರ ಮಸ್ತ್ ಕ್ಲೈಮೇಟ್ ಐತಿ. ಈಗ ಬಬ್ಲಾದಿ ಇನ್ನೇನ್ ಸ್ವಲ್ಪ ಸ್ವಲ್ಪ ದೂರ ಉಳಿತು. ಆ ಇಲ್ಲಿ ಹುಡುಗರು ಸ್ವಲ್ಪ ಸಂಡಾಸ್ ಅಂದ್ರ ಅದಕ್ಕ ಗಾಡಿ ತರ್ಬಿದ್ವಿ. ಎಷ್ಟು ಸಖತ್ ನೇಚರ್ ಐತಿ ಅಂದ್ರ ಅಬ್ಬಾ ನೋಡ್ರಿ ಎಷ್ಟು ಮಸ್ತ್ ಐತಿ. ಹಿಂದೆಲ್ಲ ಒಂಥರ ಎಲ್ಲ ಸ್ವರ್ಗಕ್ ಬಂದಂಗ ಅನ್ಸಕತೈತಿ ಎಲ್ಲ. ಈಗ ಎಲ್ಲಾ ಬಿತ್ತ್ಯಾರಲ್ರಿ ಹೊಲ್ದಾಗ, ಎಲ್ಲಿ ನೋಡಿದ್ರ ಅಲ್ಲಿ ಹಸಿರ.
ಯಾಕಿನ್ ತೋರಿಸ್ರ, ಆಕಿನ್ ತೋರಿಸ್ರ.
ಎಲ್ ನೋಡಿದ್ರು ಹಚ್ಚ ಹಸಿರ, ಮಸ್ತ್ ಅಂದ್ರ ಮಸ್ತ್ ಮಸ್ತ್ ನೇಚರ್ ಕಾಣಕತೈತ್ರಿ. ಎಲ್ಲೋ ಒಂಥರ ಸ್ವರ್ಗಕ್ ಬಂದಿವೇನ್ ಅನ್ನೋ ಫೀಲ್. ನೋಡ್ರಿ ಅಲ್ಲಿ ಮಾಡ್ ಹೆಂಗಾಗೈತಿ, ಮಳಿ ಮಳಿ ಹನಿ ಹನಿ ಮಳಿ. ಇಲ್ಲಿ ನೋಡ್ರಿ ನೆಲ ಎಲ್ಲಾ ತೊಯ್ದೈತಿ. ಎಲ್ಲೋ ಎಷ್ಟ್ ಖುಷಿ ಆಗತೈತಿ ಇಲ್ಲಿ ತರ್ಬಿದಿ. ಇಲ್ಲಿ ಹಿಂಗ ಒಂದಿಟ್ ಬಿಸಿ ಬಿಸಿ ಚಾ ಇದ್ರ ಮಸ್ತ್ ಆಗ್ತೈತಿ ನೋಡ್ರಿ. ಚಾ ಕುಡ್ಕೋತ ಒಲಿಯ ಬಾ ಹುಡು ಒಲಿ ಹೂಡಿ ಮಾಡ್ಕೋತ ಅದ್ರಾಗ ಚಾ
ಒಲಿ ಹುಡುಗೇನ್ರಿ? ಬಾಯಿಗೊಳದ ಕೂತ್ಬಿಡ ನಾವೇ
ಬಾ. ಸಕ್ರಿ ಚಾಪಡಿ ಅದ್ ಇಲ್ಲಲ್ಲ.
ತಿನ್ನೋದು. ನೀವ್ ಅಲ್ಲೇ ನೆನ್ಪಿಸ್ರಿ ತೊಗೊಂಬರ್ತೀನಿ.
ನಿನಗೆ ಸಮಾಧಾನ ಆಯ್ತಾ ಚಿನ್ನ?
ವಾವ್, ಎಷ್ಟ್ ಸಖತ್ತಾಗೈತಿ ಗೊತ್ತೇನ್ರಿ ನೇಚರ್.
ಓಯ್ ಚಿನ್ನ, ಪಾಟಿ ಕಡೆ ಹತ್ತಿತ್ತಲ್ಲ, ಸಮಾಧಾನ ಆಯ್ತಾ? ಎಲ್ಲಿ ಬರಲ್ಲಲ್ಲ.
ಮಸ್ತ್ ಫೀಲ್ ಅನ್ಸಾಕತೈತಿ ನೋಡಿ. ಇಲ್ಲೆಲ್ಲಾ ಹೊಲ್ದಾಗ ಮಲ್ನಾ ಟೈಪ್ ನಿಜ ನಿಜ ಹಂಗ ಅನ್ಸಾಕತೈತಿ.
ಮಲ್ನಾಡ್ ಟೈಪ್ ಅನ್ಸಾತದ್ರಿ.
ಇನ್ನೇನು ಬಬ್ಲಾದಿ ಸ್ವಲ್ಪ ದೂರ ಉಳಿತು. ಅವನ್ ಗಾಡಿನ್ ಬಿತ್ತಾ?
ಗಾಡಿ ನಾವು
ಅಯ್ಯೋ ಶಿವ. ನೋಡ್ರಿ ಬಬ್ಲಾದಿ ಬತ್ತು, ಬಬ್ಲಾದಿ ಬತ್ತು. ಟೈಮ್ ನೋಡಿ ಏಳು ಗಂಟೆ ಒಂದ್ ನಿಮಿಷ ಆಯ್ತು.
ಐತ್ರಿ.
ಹಾ, ನಾವು ಐದು ಮೂವತ್ತ್ ಮೂರಕ್ ಬಿಟ್ಟಿವಿ. ನಿಮ್ಗೆ ಅಲ್ಲಿ ಟೈಮ್ ತೋರ್ಸಿವ್ರಿ. ಅಷ್ಟ್ ಜಲ್ದಿ ಬಿಟ್ಟಿವಿ ಅಂದ್ರೆ ಇಷ್ಟು ಜಲ್ದಿ ಆಯ್ತು. ಎಕ್ಸಾಕ್ಟ್ಲಿ ಒನ್ ಅವರ್ ಒಳಗೆ ಬರ್ತಿದ್ವಿ. ಬಟ್ ಹುಡುಗರು ಎಲ್ಲ ಸ್ವಲ್ಪ
ರಾತ್ರಿ ಆಗಿತ್ರಿ, ಅಲ್ಲೇ ಒಕ್ಕೊಂಡಿದ್ದೀರಿ. ರಾತ್ರಿ ಆಗಿತ್ರಿ, ಅಲ್ಲೇ ಒಕ್ಕೊಂಡಿದ್ದೀರಿ.
ರಾತ್ರಿ ಆಗಿತ್ರಿ, ಅವ ಅಲ್ಲಿ ಮಕ್ಕೊಂಡಿದ್ದಾರಿ. ಈಗ ಎದ್ದ ಇದು ಮಾಡಿ ಬಂದಾರಿ.
ಇಲ್ಲಿ ಹೇಲಾಟ ಆಡಕ್ ಶುರು ಮಾಡ್ಯಾನ್ರಿ.
ಈಗ
ಇಲ್ಲಿ ನೋಡಿ.
ಇಪ್ಪತ್ತು ನಿಮಿಷ ಇತ್ತು
ಇಪ್ಪತ್ತು ನಿಮಿಷ ಇಲ್ಲೇ ಶಿಶು ಶಿಶು ಮಾಡ್ಯಾರಿ, she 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 ಎಲ್ಲ ಮಾಡ್ಯಾರಿ. ಫೈನಲಿ ಬಬ್ಲಾದಿ ಬತ್ತು. ಎಷ್ಟು ಲೇಟ್ ಆಯ್ತು ಇವತ್ತು ಆ್ಯಕ್ಚುಲಿ, ಯಾಕಂದ್ರೆ ಅಲ್ಲಿ ಇವರೆಲ್ಲ ಸ್ವಲ್ಪ ಹಸಿ ಮಾಡುತ್ತಾನೆ ನಾವು ಫೋಟೋ ಗಿಟೋ ತಕೊಂಡ್ವಿ. ಕ್ಲೈಮೇಟ್ ಸಖತ್ತಾಗಿ ಸೂಪರ್ ಆಗಿತ್ತು, ನಿಮ್ಗೆಲ್ಲ ತೋರಿಸ್ದೆ ಅಲ್ಲ, ಹಂಗೆ ಮಸ್ತ್ ಇತ್ತು. ಆಯ್ತು, ಇನ್ನೇನು ಬಬ್ಲಾದಿ ಬತ್ತ, ಬಬ್ಲಾದಿ ಸದಾಶಿವಾಜನ್ ದರ್ಶನ ತಗೋಬೇಕು ಇವತ್ತ ಅನ್ನು ಭಾಳ ಹಂಬಲದಿಂದ ಹೊಂಟಿವಿ. ಹ್ಮ್ ಶ್ರಾವಣ ಸೋಮವಾರದ ಕಡೆ ಸೋಮವಾರ ಇದು, ಆ, ಕಡೆ ಸೋಮವಾರ. ಮತ್ತ ಮೊದಲೆಲ್ಲ ಬರಕ್ ಆಗ್ಲಿಲ್ಲ, ಅದಕ್ಕೆ ಇದು ಕಡೆ ಸೋಮವಾರ ಐತಿ, ಹೋಗ್ ಬರ್ಬೇಕಂತ ಹೇಳಿ ಅಜ್ಜಾಗ ಹೊಂಟಿವಿ ನೋಡ್ರಿ. ಬರ್ರಿ, ನಿಮ್ಗೂ ದರ್ಶನ ಮಾಡಿಸ್ತೀವಿ ಅಜ್ಜಾರ್ದು.
ನಾವು ಯಾವಾಗಲೂ ಅಮಾಸಿಗೆ ಇದು ಬರ್ತಿದ್ದೇವೆ ರೀ, ಬಟ್ ಈ ಸಲ ನಡುವೆ ಬರಾಕತ್ತೀವಿ. ಯಾಕಂದ್ರೆ ಶ್ರಾವಣ ಸರ್ವಶ್ರೇಷ್ಠ ಅಲ್ರಿ, ಹಾಗಾಗಿ ಶ್ರಾವಣಕ್ಕೆ ಬರ್ಬೇಕಂತೇಳಿ ಹೊಂಟಿವಿ. ಆಯ್ತು, ಇನ್ನು ದ್ವಾರ ಬಾಗ್ಲ ಬಂತು.
ನೋಡು, ಲೇಟ್ ರಶ್ ಐತಿ ಇಲ್ಲೇ.
ಹೌದಲ್ರಿ, ಇವತ್ತು ಭಾಳ ರಶ್ ಇದ್ದಂಗ ಕಾಣಿಸ್ತೈತೆ ಹಂಗಂದ್ರ.
ನಾ ಜಲ್ದಿ ಎಟ್ಟು ಬಿಟ್ಟಿವಿ ಅಂದ್ರೂ.
ಹ್ಮ್
ಈ ಕಡೆ ಒಂದ್ ಈ ಕಡೆ ಒಂದ್ ಎರಡು ಅದಾವ ನೋಡಿ.
ಹ್ಮ್
ಈ ಕಡೆ ಬೇರೆ, ಈ ಕಡೆ ಹೋಗ್ಬೇಕು ಈಗ ನಾವು. ಆ ಕಡೆ ಮಹಾಲಕ್ಷ್ಮಿ ದೇವಿ ಹೋಗೋದು.
ನೋಡು, ಇಲ್ಲಿ ಇಲ್ಲೇ ಎಟ್ಟು ರಶ್ ಐತಪ್ಪ. ಬಾ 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 ಬಾ.
ಅಬ್ಬಾ ಬಾ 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 ಬಾ, ಇಲ್ಲೇ ಇಟ್ರಶ
ಹಾ,
ಅಮ್ಮ ಶಿವ.
ಏನ್ ಇಲ್ಲಿದ ನಡ್ಕೋತ ಹೋಗ್ಬೇಕೇನು?
ರಶ್ ರಶ್ ಇಲ್ಲ.
ಗಾಡಿ ಎಲ್ಲಿ ಹಚ್ಬೇಕನಪ್ಪ?
ಅನ್ನಪ್ರಸಾದ ಇಟ್ಟಾರಿ, ಅನ್ನಪ್ರಸಾದ
ಹಾ, ಹೊಳೆ ಬರ್ತೇವೆ.
ಬರಾಕ್ರಿ.
ಯೂಟ್ಯೂಬ್ ಚಾನಲ್
ಅಮರ್ ಭಾಗ್ಯ ಅಂತ ಐತ್ ನೋಡ್ರಿ. ಅಮರ್ ಭಾಗ್ಯ ಹತ್ತೊಂಬತ್ ನೂರ ತೊಂಬತ್ತೆಂಟು ಅಮರ್ ಭಾಗ್ಯ.
ಅಮರ್ ಭಾಗ್ಯ ಪಾಪ ಹಿಂದೆ ನಿಂತಾರ, ಬೈತಾರ.
Thanks ಅಣ್ಣ.
ಓಕೆ.
ಅಮರ್ ಭಾಗ್ಯ ಹತ್ತೊಂಬತ್ ನೂರ ಎಂಬತ್ತೆಂಟು. ಅಮರ್ ಭಾಗ್ಯ ಅಂತ ಹೊಡೆದ್ರೆ ಬರ್ತೈತ್ರಿ. ಇಲ್ಲಿ ನೋಡ.
ಈಗ ಅಲ್ಲಿ ನೋಡ್ರಿ, ಅಮರ್ ಬಗ್ಗೆ ಜೈ.
ಏ ತಗೋರ, ಪ್ರಸಾದ್ ತಗೋರ.
ಮಜ್ಜಿಗೆ.
ಅಪ್ಪು ಒಂದೇ ಕೊಡಪ್ಪ ಜಿ, ಇನ್ನ ಅಜ್ಜಾರ್ ದರ್ಶನ ಮಾಡಿಲ್ಲ ಇನ್ನ.
ಏ ರಾತಸ್ತೇನ್ರಿ ಇರ್ಲಕ್ಕ.
ತೋರೋ, ಏ ಹುಡುಗರ ಹತ್ತೇನ್ರ ತಗೋರೋ, ಕೈ ಸೃಷ್ಟಿ ತೋರ್, ಗಾಡಿ ಹೊಡಿಲೋ, ತಗೋಲ್ಲ, ತಗೋರೋ ಗಾಡಿ.
ಇಲ್ಲಿ ಕೈಯಾಗ ಪೂರ ತಗೊಂಡಿನ್ರಿ ಹೆಂಗ್ ತಗೋನಿ.
ಅಪ್ಪು ಆಯ್ತಾಳಪ್ಪ, ಸಾಕು, ಮತ್ತೆ ವೇಸ್ಟ್ ಆದದ್ ಬರೋ ಮುಂದ್ ನೋಡೋಣ.
ಮೊಬೈಲ್ ಯಾಕಪ್ಪ ಬರಾಗ ತೋತೀವಿ ಅಪ್ಪಿ, ಬರಾಗ ಬರಾಗ ತೋಲೇಬೇಕ.
ಅಣ್ಣ ತಗೊಂಡಿವಣ್ಣ, ಏನಾದ ದರ್ಶನ ಆಗಿಲ್ಲ ಅಜ್ಜಾರ್ದು. ಬ್ಯಾಡ ಅನ್ಬಾರ್ದು ಅಜ್ಜಾರ್ದು, ಬಟ್ ಅವ್ರು ತಗೊಂಡಿವಣ್ಣ.
ಕೈ ಇಲ್ಲ, ಕೈ ಇಲ್ರಿ ಅಣ್ಣ ಅದಕ್ಕೆ.
ಅಲ್ಲೊಂದ್ ಇಟ್ಟಾನ. ಏ ಬೀಳ್ತೈತು,
ತಗೋರಿ ಅಣ್ಣ. ಓಕೆ ರೀ ಅಣ್ಣ, ಬಂದ್ರಿ.
ಅದು ಬೀಳ್ತೈತೆ ತಗೋಪ್ಪ.
ದಾಮ್ರಿ, ವಿಡಿಯೋ ಬಂದ್.
ನೋ
ಜೈ.
ನೋಡ್ರಿ ಅಜ್ಜಾಗ್ ಹೊಂಟಿವಿ, ಎಷ್ಟು ಖುಷಿ ಆಯ್ತು. ಈಗ ಅಂಬ್ಲಿ ಕೊಟ್ರು, ಈಗ ಇಲ್ಲ ನೋಡಿಲಿ ಇಲ್ಲಿ ಇಟ್ಕೊಂಡಿನಿ, ಅನ್ನ ಪ್ರಸಾದ ಕೊಟ್ರು. ಆಕ್ಚುಲಿ ಬರಾಕ್ ತಗೋತೀರಿ ಅಂದ್ರು ಕೇಳಿಲ್ಲ, ಪಾಪ ಅಣ್ಣಾರ ಕೊಟ್ರ. ಆ ಆ, ನಮ್ದು ಒಂಥರ ಲಕ್ ಅನ್ಕೋತೀವಿ, ಯಾಕಂದ್ರ ಅನ್ನ ಪ್ರಸಾದ ಸಿಗುದು ಬಾಳ ಪುಣ್ಯ ರೇರ. ಆ ಇವತ್ ಅನ್ನ ಪ್ರಸಾದ ಸಿಕ್ಕೈತಿ ನಮ್ಗ, ಅಂಬ್ಲಿ ಸಿಕ್ಕೈತಿ.
ಎಲ್ಲ ಎಲ್ಲಿ
ಆ ಬಬ್ಲಾದಿ ಅಜ್ಜಾಗೆ ಜೈ.
ಲತಾ ಅಲ್ಲಿ ಕ್ಯಾರಿ ಬ್ಯಾಗ್ ಐತ್ ನೋಡ, ಕ್ಯಾರಿ ಬ್ಯಾಗ್ ಅಂತ ಎರಡ್ ಮೂರ್ ಕ್ಯಾರಿ ಬ್ಯಾಗ್ ಅದ ನೋಡಲ್ಲಿ.
ವಾವ್, ಇಷ್ಟು ಮಸ್ತ್ ಆಗೈತ್ರಿ
ನಾವು ಒಂದ್ಸರಿ ನಡ್ಕೋತ ಬರ್ಬೇಕ.
ಪುಣ್ಯ. ಅಜ್ಜಾರ್ ಪವಾಡ ಅಷ್ಟ್ ಇರ್ಲಾರೆ ಇಷ್ಟೆಲ್ಲಾ ಏನು ಮಾಡಕ್ ಸಾಧ್ಯ ಇಲ್ರಿ. ಅಜ್ಜಾರ್ ಪವಾಡ ಬಾಳ ಐತಿ, ಅದ್ರ ಸಲುವಾಗಿ ಇಷ್ಟೆಲ್ಲಾ ಭಕ್ತರ್ ನೋಡ್ರಿ. ಹೋಗಾಗೆ ಅನ್ನ ಪ್ರಸಾದ ಸಿಕ್ತ್ರಿ ನೋಡ್ರಿ ಇಲ್ಲಿ. ಯಾವ ಜನ್ಮದ ಪುಣ್ಯ ಏನು ಅನ್ನ ಪ್ರಸಾದ ಸಿಕ್ತು, ಬಾಳ ಖುಷಿ ಆಯ್ತು.
ಚಲ್ಬೇಡ.
ಈಗ ಕ್ಯಾರಿ ಬ್ಯಾಗ್ನಾಗ ಹಾಕ್ತಿವ್ರಿ, ಬರಾಗ ತಿಂತೀವಿ. ಯಾಕಂದ್ರ ಅಜ್ಜಾರ್ ದರ್ಶನ ಮಾಡ್ತಾನ ಏನು ತಿನ್ನೋದ್ ಬ್ಯಾಡ ಅಂತ ಅಂಬ್ಲಿ ಕುಡ್ದಿವಿ. ಅಜ್ಜಾರ್ ದರ್ಶನದಕ್ಕಿಂತ ಮುಂಚೆನೆ ಅಜ್ಜಾರ ಪ್ರಸಾದ ಸಿಕ್ತು, ಬಾಳ ಖುಷಿ ಆಯ್ತು. ಹಾಳಿ ಒಳಗ ಹಾಕಿರ್ತೀವಿ, ಬಂದ್ ದರ್ಶನ ಮುಗಿಸ್ಕೊಂಡ್ ಬಂದ್ ತಿಂತೀವ್ರಿ.
ಹೌದಲ್ಲಿ ಅಜ್ಜನ್ ದರ್ಶನ ಆಗುಮಟೆ.
ಇಡೀ ರಾತ್ರಿ ಎಲ್ಲ ಅಡುಗೆ ಮಾಡಿ ಈಗ ನಾವು ಇನ್ನೂ ಏಳು ಗಂಟೆ ಆಗಿಲ್ಲ, ಈಗ ಬಂದು ನಿಂತಾರಿ ಅನ್ನ ಪ್ರಸಾದ ಮತ್ತು ಅಂಬ್ಲಿನ ಕೊಡಾಕ. ಇಲ್ಲಿ ಸದಾಶಿವ ಅಜ್ಜಂದ ಅಂಬ್ಲಿ ಸರ್ವಶ್ರೇಷ್ಠ. ಹಂಗೆ ಹಾಕಿಸಿಂದ್ರ ಪಾಪ ಭಕ್ತಾದಿಗಳು ತಮ್ಮ ಏನು ಇಚ್ಛೆ ಇತ್ತೋ ಅದು ಕೋರಿಕೆ ಈಡೇರದ ಮೇಲೆ ಬಂದ್ ಕಿಸಿಂದ ಇಲ್ಲಿ ಈ ಥರ ಅನ್ನಪ್ರಸಾದ ಇಡ್ತಾರ್ರಿ. ಇಷ್ಟು ಮುಂಜಾನೆ ಮುಂಜಾನೆ ಇಟ್ಟಾರ, ಅವರೆಲ್ಲ ಹೆಂಗೆ ಮಾಡ್ಯಾರ ಅನ್ನೋದು ಒಂದು ಸಣ್ಣ ಕ್ಲಿಪ್ ಐತಿ, ಹಾಕ್ತೀನಿ ತೋರಿಸ್ಕೊಂಬರ್ರಿ. ಬಟ್ ಅದು ಸಾಂಗ್ ಐತಿ, ಅದು ಸಾಂಗ್ನ ನಾನು ತೆಗಿತೀನಿ. ಸಾಂಗ್ನ ತೆಗೆದು ಜಸ್ಟ್ ವಿಡಿಯೋನ ವಿಡಿಯೋದೊಂದು ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ಯಾಕಂದ್ರೆ ಸಾಂಗ್ ಹಾಕಿದ್ರೆ ಕಾಪಿ ರೈಟ್ ಇಶ್ಯೂ ಬರ್ತೈತಿ, ನಿಮ್ಗೆ ಗೊತ್ತೈತಿ, ನಾನು ಸಾವಿರಾರು ಸಲ ಹೇಳೀನಿ. ಅದು ನೋಡ್ಕೊಂಬರ್ರಿ, ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಡೀ ರಾತ್ರಿ ಎಲ್ಲ ಅಡುಗೆ ಮಾಡ್ಯಾರ. ಇಂದು ಸ್ನೇಹಿತರೊಂದಿಗೆ ಸುಕ್ಷೇತ್ರ ಬಬಲಾದಿಯಲ್ಲಿ ಭಕ್ತಾದಿಗಳಿಗೆ ದಾಸೋಹ ಮಾಡಲಾಯಿತು ಅಂತ ಹೇಳ್ಕೇಸಿಂದ್ರ ಮಾಡಿ ರಾತ್ರಿನೇ ಡಿ ಜೆ ಹಚ್ಕೊಂಡು ಬಬಲಾದಿಗೆ ಬಂದು ಇಲ್ಲಿ ನಿಂತು ಮಳಿ ಒಳಗೆ ನೋಡ್ರಿ ಅವ್ರು ಕಾಣ್ಸಾಕತೈತಿ, ಮಳಿ ಒಳಗೆ ಅವರೆಲ್ಲ ತೊಯ್ಸ್ಕೊಂಡಾರ. ಮಳಿ ಒಳಗೆ ನಿಂತು ಎಲ್ಲಾರ್ಗಿ ದಾಸೋಹನ ಕೊಡಾಕತ್ತಾರ. ಒಂಥರ ಫುಲ್ ಖುಷಿ ಆಯ್ತು ನೋಡಿ. ಇದು ವಿಡಿಯೋ ಈ ಕ್ಲಿಪ್ನ ಆ್ಯಡ್ ಮಾಡ್ಬೇಕನ್ನೋದು ಆ ಹುಡುಗರ ಆಸೆ ಆಗಿತ್ತು, ಅದಕ್ಕಾಗಿ ಈ ವಿಡಿಯೋನ ಆ್ಯಡ್ ಮಾಡೀವಿ. ಇನ್ನು ಎಲ್ಲರೂ ಅವರು ಸಣ್ಣ ಸಣ್ಣ ಹುಡುಗರು ಅದಾರ, ಅವ್ರ ಆಸೆಯಂತೆ ದೇವ್ರು ಅವರಿಗೆ ಒಳ್ಳೆ ನೌಕರಿ ಕೊಡಲಿ, ಹಿಂಗೆ ಅವ್ರಿಗೆ ಹೆಚ್ಚು ಹೆಚ್ಚಿಗೆ ದಾಸೋಹ ಮಾಡಂಗೆ ಅವ್ರಿಗೆ ದೇವ್ರು ವರ ಕೊಡಲಿ, ಬಬಲಾದಿ ಸದಾಶಿವ ಅಜ್ಜ ಅಂತ ಹೇಳ್ಕಿಸಿಂದ್ರ ಬೇಡ್ಕೋತೀನಿ ರೀ. ಅವ್ರ ಆಸೆ ಕನಸುಗಳು ಎಲ್ಲ ಈಡೇರಲ್ರಿ, ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋರಿಗೆ ಒಳ್ಳೇದಾಗ್ಬೇಕ್ರಿ.
ಹಾ.
ಭಾಳ ದೂರ ಐತಿ ಇದು. ಯಾಕೆ ಹೊರ? ಹಾ,
ನೋಡ್ತೀನಿ.
ಜೋರ್ ಹಾಕ್ರಿ ಡೋರ.
ಬರ್ಚಿನ ಸ್ವಲ್ಪ ಹೊತ್ತಿಗೆ ಹಾಕ್ ಬಾಗ್ಲ. ನೀನ್ ಚಂದೆ ಆಗ್ತಿದ್ದಿಲ್ಲ ಅಲ್ಲ.
ನಂದನ್ ಚಂದ
ಇದು ಉಟ್ಕೊಂಡ್ ಬಂದಿದ್ ನಾನು. ಬರ್ರಿ.
ಬಾ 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 ಬಾ, ಏ ಬರ್ರಿ. ಏ ರಿಷಿ, ಅಮ್ಮನ್ ಕೈಲಿಡಿ ಅಲ್ಲಿ ಬಾ, ಇನ್ನೊಂದ್ ಕಡೆ ಬಾ. ಪಟ್ ಅನ್ನಂತ ಜಾಗ ಒಂದ್ ಸಿಕ್ತು, ಅದೊಂದ್ ಚಲೋ ಐತಿ. ಏ ಸೈಡಿಗೆ ಬರಬೇಡ ಸೃಷ್ಟಿ, ನೋಡ್ಕೊಂಡ್ ಬರ್ರಿ.
ಕುಡ್ದಿಲ್ಲ? ನಾನು ಕುಡ್ದೆ.
ಫೈನಲಿ ಅಜ್ಜಾರ್ ಸನ್ನಿಧಿಗೆ ಬಂದು ಇಳಿದೇವ್ರಿ. ರಶ್ ಭಾಳ ಐತಿ ಇವತ್ತು. ಅನ್ಕೊಂಡಿರ್ಲಿಲ್ಲ ಇಷ್ಟು ರಶ್ ಇರ್ತದಂತ, ನಿಜ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಾವು ಪ್ರತಿ ಅಮಾಸಿಗೆಲ್ಲ ಬರ್ತಿದ್ವಿ, ಅವಾಗ ಸಹಿತ ಇಷ್ಟು ರಶ್ ಇರಲಿಲ್ಲ. ಈಗ ಶ್ರಾವಣ ಅಲ್ಲ, ಶ್ರಾವಣದಾಗ ಫುಲ್ ರಶ್ ಇರ್ತೈತೆ ಅನಿಸ್ತೈತ್ರಿ. ನಾವು ಈಗೊಂದು ಸಲನೂ ಶ್ರಾವಣದಾಗ ಬಂದಿದ್ವಿ, ಸ ಹೋದ ವರ್ಷ ಶ್ರಾವಣದಾಗ ಬಂದಿದ್ವಿ, ಅವಾಗೂ ಹಿಂಗೆ ರಶ್ ಇತ್ತು. ಈಗೂ ಫುಲ್ ರಶ್ ಐತಿ ನೋಡ್ರಿ. ಅದ್ರಾಗ ಮಳೆ ಒಂದು.
ಚಪ್ಪಲಿಲ್ಲೇ ಬಿಟ್ಟಿರ್ತೀವಿ ನೋಡ್ರ. ನಡ್ರಿ ನಡ್ರಿ, ಯಾಕೆ?
ಬಂದೇವ್ರಿ. ಬಂದ್ ಕಿಸಿಂದ್ರ ಕಾಯಿ ಅದು ತೊಗೊಂಡ್ವಿ. ಕಾಯಿ, ಕರ್ಪೂರ, ಉದಿನ ಕಡ್ಡಿ ಮತ್ತು ತೀರ್ಥ ತೊಗೊಂಡ್ವಿ ರೀ. ತ ಸದಾಶಿವ ಅಜ್ಜಾಗ ತೀರ್ಥ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಹಂಗೆ ಕಿಸಿಂದ್ರ ತೀರ್ಥ ಅದು ತೊಗೊಂಡು ಬಂದು ಪಾಳೆ ಹಚ್ಚಿ ನೋಡ್ರಿ. ಹೂವು ಅದು ತಗೋ ತಗೋ ಅನ್ನಕತ್ತಿದ್ರು. ಹೂವು ಏನು ತೊಗೊಳಿಲ್ಲ, ಯಾಕಂದ್ರೆ ಇಷ್ಟೇ ಸಾಕಂತ ಅನ್ನಿಸ್ತು. ಹಂಗಾಗಿ ಕಿಸಿಂದ್ರ ತೊಳಿಲ್ರಿ. ನೋಡ್ರಿ, ಮಳೆ ಎಲ್ಲ ಬರಾಕತೈತಿ, ಸಣ್ಣಗೆ ಜಿಟಿ ಜಿಟಿ ಮಳೆ ಐತಿ. ಈಗಾದ್ರೂ ಮಳೆ ಐತಿ. ನಾವು ಮಳೆಗೆ ಹೆಂಗೆ ಪಾಳೆ ಹಚ್ಚಿವಿ ಎಲ್ಲರೂ. ನೋಡ್ರಿ, ದ್ವಾರ ಬಾಗ್ಲ ಹೆಂಗೈತಿ, ಹಸಿರು ನಿಶಾನಿ ಹೆಂಗೆ ಹಾರಾಕತೈತಿ ನೋಡ್ರಿ ಅಜ್ಜನ ಗುಡಿ ಮೇಲೆ. ಎಲ್ಲರೂ ನಮಸ್ಕಾರ ಮಾಡ್ರಿ, ಅಜ್ಜನ ದರ್ಶನ ತಗೋರಿ. ಅಲ್ಲಿ ನೋಡ್ರಿ, ಒಬ್ರು ತಾಯಿ ತಮ್ಮ ಮೂರು ಮಕ್ಳಿಗೆ ಕರ್ಕೊಂಡು ಕಿಸಿಂದ್ರ ದೀಡ್ ನಮಸ್ಕಾರ ಹಾಕಾಕತ್ತಿದ್ರಿ. ಅದೊಂಥರ ನೋಡಿ ಖುಷಿ ಆಯ್ತು. ಯಾಕಂದ್ರೆ ಏನೋ ಅದು ತಾಯಿ ಏನು ಬೇಡ್ಕೊಂಡಿದ್ರೇನೋ ಅದು ಈಡೇರೈತಿ. ತಮ್ಮ ಮಕ್ಳ ಸಂಬಂಧ ತಾಯಿ ಬೇಡ್ಕೊಳ್ಳೋದು. ತಮ್ಮ ಮೂರು ಸಣ್ಣ ಸಣ್ಣ ಮಕ್ಕಳಿಗೆ ಕರ್ಕೊಂಡು ಅವ್ರು ದೀಡ್ ನಮಸ್ಕಾರ ಹಾಕಾಕತ್ತಿದ್ರು. ಅದು ನೋಡಿ ಒಂಥರ ಮನ್ಸಿಗೆ ಏನೋ ಖುಷಿ ಅನ್ನಿಸ್ತ್ರಿ. ಅದಕ್ಕದ ಆ ವಿಷಯ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿದೆ ರೀ.
ಅಜ್ಜನ ಬಲ್ಲಿ ಬಂದಾಗ ನಂದೊಂದು ಕೊರಗಂತೂ ಇದ್ದೇ ಐತ್ರಿ. ಯಾಕಂದ್ರೆ ನಾನು ಅಜ್ಜಾಗ ಒಂದು ಬೇಡ್ಕೊಂಡಿದ್ದೆ, ನೀವು ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ಯಾಕಂದ್ರೆ ನೀವು ನನ್ನ ಓಲ್ಡ್ ಫಾಲೋವರ್ಸ್ ಆಗಿದ್ರೆ ನಿಮ್ಗೆ ಗೊತ್ತಿದ್ದೇ ಇರ್ತೈತಿ. ನಾನು ಏನೋ ಒಂದು ಕೋರಿಕೆನ ಕೇಳ್ಕೊಂಡಿದ್ದೆ, ಬಟ್ ಅಜ್ಜ ಈಡೇರಿಸಲಿಲ್ಲ, ಅದನ್ನು ಸಂಪೂರ್ಣ ಮಾಡಲಿಲ್ಲ. ಅದು ನನಗೆ ಇಲ್ಲಿ ಬಂದಾಗೊಮ್ಮೆ ಅಲ್ಲಿ ಯಾವಾಗಲೂ ಮನಸ್ಸಿನಾಗ ಕೊರಿತಿರ್ತೈತಿ. ಇಲ್ಲಿ ಬಂದಾಗಂತೂ ಅದು ನನಗೆ ಇನ್ನೂ ಕಣ್ಣಂಚಲ್ಲಿ ನೀರು ಬರಬೇಕು, ಆ ಥರ ನೆನಪಾಗ್ತೈತಿ. ಇರಲಿ, ಅಜ್ಜಾಗೆ ಇಷ್ಟ ಇಲ್ಲ ಅನ್ನಿಸ್ತೈತಿ. ಏನೋ ಅಜ್ಜನ ಕಣ್ಣಿಗೆ ನಾವು ಇನ್ನೂ ಕಂಡಿಲ್ಲೋ ಗೊತ್ತಿಲ್ಲ. ಇರಲಿ, ಮುಂದಾದರೂ ಒಳ್ಳೇದು ಮಾಡ್ತಾರಂತ ಅಂದ್ಕೊಂಡು ಸುಮ್ಮಿರ್ಬೋದು. ಈ ವಿಷಯ ಹೇಳಾಗ ನಂಗೆ ಒಂಥರ ಅನ್ಸುತ್ತೆ. ಇರಲಿ, ನೋ ಪ್ರಾಬ್ಲಮ್, ಏನೂ ತೊಂದರೆ ಇಲ್ಲ. ಬರ್ರಿ, ಈಗ ದ್ವಾರ ಬಾಗ್ಲ ಬತ್ತು, ಮುಂದೆ ವಿಡಿಯೋ ಮಾಡೋ ಹಾಗಿಲ್ಲ. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ರೂಲ್ಸ್ ಐತಿ, ಒಳಗಡೆ ಗದ್ದಿಗೆ ಹತ್ರ ವಿಡಿಯೋ ಮಾಡೋ ಹಾಗೆ ಇಲ್ಲ, ಹಾಗಾಗಿ ರೂಲ್ಸ್ ಐತಿ. ಬರ್ರಿ, ಈಗ ಮತ್ತೆ ಮುಂದೆ ತೋರಿಸ್ತೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡೇವ್ರಿ. ದರ್ಶನ ಮುಗಿಸ್ಕೊಂಡು ಇಲ್ಲಿ ಪ್ರಸಾದ ಅಂಥೇಳಿ ಅಂಬ್ಲಿ ಇರ್ತೈತಿ ಅಂತೇಳಿ ಹೇಳಿದ್ದೆ ಅಲ್ರಿ ನಿಮಗೆ ಆವಾಗಲೇ. ಅಂಬ್ಲಿನ ಪ್ರಸಾದವಾಗಿ ಕೊಡಾಕತ್ತಿದ್ರು. ಹಾಗಾಗಿ ಸಿಂದ್ರೆ ಎಲ್ಲರೂ ಪ್ರಸಾದ ತೊಗೊಂಡ್ವಿ. ಹಂಗೆ ಅಜ್ಜನ ದರ್ಶನ ಮಾಡಿರಿ, ಅಜ್ಜನ ದರ್ಶನ ಮಾಡಿಸ್ತೀನಿ ನಿಮಗೂ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಜ್ಜನ ದರ್ಶನ ಮಾಡಿರಿ. ಇನ್ನೂ ಶ್ರಾವಣ ಐತಿ, ಈ ಶ್ರಾವಣದಾಗ ಪ್ರತಿದಿನಾನು ಶ್ರೇಷ್ಠವಾದ ದಿನಾನೇ. ಅಜ್ಜನ ದರ್ಶನ ಮಾಡಿಕೊಂಡು ಅಜ್ಜನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಹೇಳ್ತೀನಿ. ಇವರು ನಮ್ಮ ಅಭಿಮಾನಿ ಅಂತ ನಮಗೆ ಗೊತ್ತಿಡ್ದು ಮಾತಾಡ್ಸಕತ್ತಿದ್ರು. ಹಿಂಗೆ ಬರೀ ಫೋಟೋ ತಗೊಳಮ್ಮ ಅಂತ ಹೇಳಿ ಕಿಸಿನ್ ಕೇಳಾಕತ್ತಿದ್ರು. ಆಯ್ತು ರೀ, ಒಂದು ಸ್ವಲ್ಪ ಇರ್ರಿ, ಒಂಚೂರು ವಿಡಿಯೋ ಮಾಡ್ಕೊಳಕತ್ತೀನಿ ಅಂತಂದೆ. ಯಾಕಂದ್ರೆ ರಶ್ ಇತ್ತಲ್ಲ, ಮತ್ತು ಆ ಕಡೆ ಸರಿಬೇಕು ಸೈಡಿಗೆ ಅಂಥೇಳಿ ಹೇಳ್ದೆ ರೀ. ನನ್ನ ಆಯ್ತು ರೀ ಅಂಥೇಳಿ ಪಾಪ ಅವರು ವೇಟ್ ಮಾಡಾಕತ್ತಿದ್ರು. ನೀವು ಅಜ್ಜನ ದರ್ಶನ ಮಾಡಿರಿ. ಸದಾಶಿವ ಅಜ್ಜ, ಬೆಂಕಿ ಬಬಲಾದಿ ಸದಾಶಿವ ಅಜ್ಜ ನೋಡ್ರಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು, ನಿಮ್ಮ ಎಲ್ಲ ಕೋರಿಕೆಗಳನ್ನು ಈಡೇರಿಸಲಿ, ನಮ್ಮ ಆಸೆ ನಮ್ಮ ಕೋರಿಕೆಗಳನ್ನು ಈಡೇರಿಸಲಿ ಅಂತ ಹೇಳ್ಕೇಸಿಂದ್ರ ಬಬಲಾದಿ ಅಜ್ಜನ ಬಳಿ ಬೇಡ್ಕೋತೀವಿ. ಫುಲ್ ಅಂದ್ರೆ ಫುಲ್ ರಶ್ ಐತೆ ನೋಡ್ರಿ ಇವತ್ತು. ಮತ್ತು ಆ ಸಿಸ್ಟರ್ ಜೊತೆ ಫೋಟೋದು ತೊಗೊಂಡ್ವಿ. ಆ ಸಿಸ್ಟರ್ ನಂಬರು ಕೊಟ್ಟರು. ಸಿಸ್ಟರ್ ನಮ್ದು ಹಿಂಗೆ ಫೋನ್ ತಂದಿಲ್ಲ ನಾನು, ನಮಗೆ ಫೋನ್ ಮಾಡಿರಿ ಅಂತೇಳಿ. ಆಯ್ತು ರೀ ಅಂತ ಹೇಳಿದ್ವಿ. ಅಲ್ಲಿ ಮಂಗಳಮುಖಿಯರು ನಿಂತಾರ, ಅರ್ಧ ನಾರೇಶ್ವರರು ಅಂತ ಹೇಳ್ಬೋದು, ಅವರು ನಿಂತಾರ. ಎಷ್ಟು ಜನ ಗುರುತಿಸಿ ಮಾತಾಡಿದ್ರಿ ನೋಡ್ಬೇಕು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲರೂ ಮಾತಾಡ್ಸಿದ್ರು. ಅಲ್ಲಿ ಕಟ್ಟಿ ಮೇಲೆ ಅದು ಕೂತಾರಲ್ರಿ, ಅವರು ಎಲ್ಲ ಮಾತಾಡ್ಸಿದ್ರು. ಸಿಕ್ಕಾಪಟ್ಟೆ ಜನ ಮಾತಾಡ್ಸಿದ್ರು. ನೀವು ವಿಡಿಯೋ ಮಾಡ್ತೀರಲ್ರಿ, ನೀವು ವಿಡಿಯೋ ಮಾಡ್ತೀರಲ್ರಿ, ಏ ಭಾಳ ಚಂದ ಮಾಡ್ತೀರಿ ಅಂತೇಳಿ. ಬಬಲಾದಿ ಒಳಗೆ ಏನಿಲ್ಲ ಅಂದ್ರೆ ಒಂದು ಏಳೆಂಟು ಜನರೇ ಮಾತಾಡಿರ್ಬೋದು ಅಂತ ಅನ್ಕೋತೀನಿ, ಅಷ್ಟು ಜನ ಮಾತಾಡಿದ್ರು.
ತಂಡೆ ತಗದ ಬರೀ ಹೋಗುಮು.
ಗಂಡ ಹೆಂಡತಿ ಇಲ್ಲೇ ಗುಡಿಯಾಗ ಬಂದ್ ಸಂಸಾರ ಮಾಡ್ರಿ.
ಹ್ಮ್ ಬಂದಿರಲ್ಲ ತಂದ್ರೆ.
ಮೂಲ್ಯಾರ ಎಲ್ಲಿಯಾರ?
ದರ್ಶನ ಎಲ್ಲ ಮುಗಿಸ್ಕೊಂಡು ನಿಂತು ಪ್ರಾರ್ಥನೆ ಮಾಡಾಕತ್ತೀವ್ರಿ. ಅಲ್ಲಿ ಕೂತು ಪ್ರಾರ್ಥನೆ ಮಾಡ್ಬೇಕಂದ್ರೆ ಜಾಗಿಲ್ಲ, ಮಳೆ ಎಲ್ಲ ಆಗೈತಿ, ಫುಲ್ ರಾಡಿ ಆಗೈತಿ. ಮತ್ತು ಆ ಕಡೆ ಮಠಗಳು ಅದಾವ, ಇನ್ನೂ ಭಾಳ ಮಠ ಅದಾವ. ಅಲ್ಲಿ ಕುಂದ್ರಬೇಕಂದ್ರೆ ಅಲ್ಲಿ ಎಲ್ಲ ಜನ ಫುಲ್ ರಶ್ ಐತಿ. ಹಾಗಾಗಿ ಕುಂದ್ರಲಾಕ ಎಲ್ಲಿ ಒಂಚೂರು ಕುಂದ್ರಲಾಕ ಅನುಕೂಲ ಇರಲಿಲ್ಲ. ಹಂಗಾಗಿ ಕಿಸಿಂದ್ರ ನಿತ್ಯ ದೇವ್ರ ದರ್ಶನ ಮಾಡಿದ್ವಿ. ನಮ್ಮ ಕೋರಿಕೆನ ನಮ್ಮ ಕೋರಿಕೆನ ದೇವ್ರ ಹತ್ರ ಹೇಳ್ಕೊಂಡ್ವಿ. ಈಗೆಲ್ಲ ಮುಗಿಸ್ಕೊಂಡು ಹೋಗ್ಬೇಕ್ರಿ.
ಯಪ್ಪ ದೇವ್ರೆ, ಈ ನಮ್ನಿ ಕಾಲ್ ಜರಕತ್ತವ.
ಫುಲ್ ಅಂದ್ರೆ ಫುಲ್ ರಾಡ್ ಅಂದ್ರೆ ರಾಡ್ ಐತ್ರಿ. ಏನಪ್ಪ ಈ ಸದ್ ಬಿದ್ದು ಬಿಡ್ಬೇಕು, ಬಿದ್ದು ಬಿಡ್ತೀವಿ ಏನು ಅನ್ಬೇಕು, ಆ ರೇಂಜಿಗೆ ರಾಡ್ ಐತಿ. ಎಲ್ಲ ದರ್ಶನ ಮುಗಿಸ್ಕೊಂಡ್ವಿ, ಮುಗಿಸ್ಕೊಂಡು ಹೊಂಟಿವಿ ನೋಡ್ರಿ. ಅಲ್ಲಿ ಅನ್ನಪ್ರಸಾದ ಆಯಿತು, ನಾವು ತೊಗೊಳಿಲ್ಲ, ಯಾಕಂದ್ರೆ ಬರಾಗ ನಮಗೆ ಕೊಟ್ಟಿದ್ರಲ್ಲ ಅನ್ನಪ್ರಸಾದ. ಹಂಗಾಗಿ ಇಲ್ಲಿ ನೋಡ್ರಿ, ಇವರು ಆ ಕಟ್ಗಿ ಮ್ಯಾಲ ಅದು ಮರಗಾಲು ಅಂತೇನೋ ಅಂತಾರ, ಅದನ್ನ ಕಟ್ಕೊಂಡು ಕಿಸಿಂದ್ರ ಬರಾಕತ್ತಾರ. ಇವ್ರು ಅಷ್ಟೇ ಅಲ್ಲದೆ ಇನ್ನ ಸಿಕ್ಕಾಪಟ್ಟೆ ಜನ ಇದ್ರು. ನೋಡಿ ಒಂಥರ ಖುಷಿ ಆಯ್ತು. ಮತ್ತು ಇವರು ನೀವು ವಿಡಿಯೋ ಮಾಡ್ತೀರಲ್ರಿ ಅಂತ ಹೇಳಿ ಕಿಸಿಂದ್ರ ನೋಡಿ ಮಾತಾಡ್ಸಕತ್ತಿದ್ರಿ ನಮ್ಮ ಮನೆಯವ್ರಿಗೆ. ಅದು ನಾವು ಹ್ಞೂ ರೀ ಅಂತ ಹೇಳಿ ಕಿಸಿಂದ ಹೇಳ್ದೇವಿ, thank you ಹೇಳಿದ್ವಿ ಅವರಿಗೆ. Thank you ಹೇಳಿ ಹೊಂಟೀವ್ರಿ. ಎಷ್ಟು ಜನ ಮಾತಾಡ್ಸಿದ್ರು, ಭಾಳ ಖುಷಿ ಅಂದ್ರೆ ಖುಷಿ ಆಯ್ತು. ಈಗ ವಾಪಸ್ ಹೊಂಟೀವಿ ನೋಡ್ರಿ. ಎಲ್ಲಿ ಅಂದ್ರೆ ಅಲ್ಲಿ ಅನ್ನಪ್ರಸಾದ ಇಟ್ಟಾರಿ ನೋಡ್ರಿ. ಇಲ್ಲಿ ಕೂಡ ಅನ್ನಪ್ರಸಾದನ ಇಟ್ರು. ಎಂತಿಂಥ ದೊಡ್ಡ ಬೋಗುಣಿಗಳು ಇಟ್ರ, ಹೆಂಗೆ ಮಾಡಾಕತ್ತಾರ. ಎಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಅನ್ನಪ್ರಸಾದ ಐತ್ ನೋಡ್ರಿ. ಇಲ್ಲಿ ಅನ್ನಪ್ರಸಾದ, ಎಲ್ಲಿ ಅಂದ್ರೆ ಅಲ್ಲಿ ಅನ್ನಪ್ರಸಾದ.
ಏ ಕೊಡ ಅಸಲಾಮ, ಕೊಡು ಇಲ್ಲಿ, ಇಲ್ಲಿ ಕೊಡು, ಇಲ್ಲಿ ಅಕ್ಕಾರಿ ಕೊಡು, ಕೊಡು ಇಲ್ಲಿ ಅಕ್ಕಾರಿ ಕೊಡು, ಅಕ್ಕಾರಿ ಕೊಡು, ಇನ್ನೊಂದ್ ಎರಡು ಕೊಡು.
ಏ ಸಾಕ್ ಬಿಡ್ರಣ್ಣ. ಇಲ್ಲ ತೊಗೊಂಡೆ ತೊಗೊಂಡ್ರಿ ತೊಗೊಂಡು ತೊಗೊಂಡ್ ತಿನ್ರಿ ಗಾಡ್ಯಾಗ. ಮತ್ತೇನೈತಿ ಕೆಲಸ ಏನಿಲ್ಲ.
ಆ ಅಜ್ಜ ಎಲ್ಲರ ಕೋರಿಕೆನ ಹೆಂಗೆ ಈಡೇರ್ಸಿರ್ಬೇಕು ನೋಡ್ರಿ. ಎಲ್ಲರೂ ಎಷ್ಟು ಜನ ಅನ್ನಪ್ರಸಾದ ಇಟ್ರ ನೋಡ್ರಿ. ಜನ ಹೆಂಗೆ ನೋಡ್ಕೊತ ಹೊಂಟ್ರ. ಮರಗಾಲಿನ ಮೇಲೆ ಎಷ್ಟು ಜನ ನಡ್ಕೋತ ಬಂದ್ರು ನೋಡಿ ಶಾಕ್ ಆದೇವು ನಾವರೇ.
ಕೊಲೆ ನೀರಿಲ್ಲ ಕುಡ್ಯಾಕ.
ಕುಡಿಯಾಕಲ್ಲ, ಕಾಲ್ ತೊಕ್ಕಲಕ.
ಅವ
ಈ ಸದ್ ನಿನಗ ನೀರ್ ಬೇಕಲ್ಲ?
ಮತ್ ಊಟ ಮಾಡಾತಿಲ್ಲ, ನೀರ್ ಬೇಕಲ್ಲ ಕುಡ್ಯಾಕ. ಎಲ್ಲಿ ನೀರ್ ಕಾಣಲ್ಲಗ.
ಪ್ರಸಾದ್ ಹೆಂಗೈತಿ? ಸೂಪರ.
ಹುಡುಗರೆಲ್ಲ ಪ್ರಸಾದ ತಿನ್ನಾಕತ್ತಾವ್ರಿ, ನೀರಿಲ್ಲ. ಹಂಗಾಕಿಸಿಂದ್ರ ಇಲ್ಲಿ ದ್ವಾರ ಬಾಗ್ಲ ಬಂತಲ್ಲ, ದ್ವಾರ ಬಾಗಿಲ ಬಲ್ಲಿ ಗಾಡಿ ತರ್ಬಿ ಎರಡು ಬಾಟಲ ನೀರು ತೊಗೊಂಡ್ರಿ. ಇನ್ನು ನಾವು ಸ್ವಲ್ಪ ಪ್ರಸಾದ ತಿನ್ನಬೇಕು, ಎಲ್ಲರೇ ಗಾಡಿ ತರ್ಬಿ, ಅದಕ್ಕೆ ನೀರು ತೊಗೊಂಡ್ವಿ ರೀ.
ಸೊಕಾಶ ತುಕ್ಕೂರ್.
ನೋಡ.
ಹ್ಮ್ ಅದ ಗುಂಪು ನೀರ್.
ಗುಂಪಲ್ಲದು.
ಈ ನಾವು ಒಂದ್ ದಮ್ ಹುಡುಕ್ಯಾಡ್ತಾನೆ.
ಇಲ್ಲ.
ಹ್ಮ್ ಪೂರ್ತಿ ಎದ್ದು ಬೇಡ, ಮತ್ ಮಣ್ಣೆಲ್ಲ ಬರ್ತದ ಕಸಾಕ.
ಹಾಯ್ಬೇಕು, ಸ್ವಲ್ಪ ಸ್ವಲ್ಪ ತಿಂತಿದ್ದೆ.
ಹ್ಮ್.
ಬೇಡ ಬೇಡ.
ಮ್ಯೂಟ್ ಮಾಡಾಕ್ ಹೋಯ್ನಿ.
ಯಾವ ತಕೊಳಕ?
ಎಷ್ಟು ನೀರ್ಪ?
ಅಣ್ಣ, ಇಲ್ಲಿ ಅಲ್ಲಿ.
ತಾನು ಸೀತಾ.
ಹೇ, ನೀವು ಕುಡಿಯತ್ತದ ನೀರು ಕಾಲ್ ತಕೊಳ್ತಾನ.
ಇಲ್ಲಿ ತಾನು ಕಲ್ತುಕೊತಾನು.
ಏ.
ಅಲ್ಲಿ ಆ ನೀರ ತಕೊಳ್ತಾರ ಎತ್ತದ ಕಾಲ್ ತಕೊಳ.
ಎಲ್ಲಿ?
ಅಲ್ಲಿ ಅಲ್ಲಿ ಆ ಮುಂದಿನ ನೀರಾಗ.
ಫುಲ್ ಕ್ಲಿಯರ್ ಅದ ಇಲ್ಲಿ.
ಹ್ಮ್.
ಬರ್ರಿ ಎಲ್ಲಾರು ಅಜ್ಜನ್ ಪ್ರಸಾದ್ ತಿನ್ನುಮು. ಆಕ್ಚುಲಿ ಪುಣ್ಯ ಮಾಡಿವ ಅನಸ್ತೈತಿ ಅಜ್ಜನ್ ಪ್ರಸಾದ್ ಕೊಟ್ರ. ಒಂದ್ ತೌಲೆಲ್ಲ ಎರಡ್ ತೌಲಿ. ಹ್ಮ್ ಎಷ್ಟ್ ನಾವು ಹೋಗಾಗ ಬ್ಯಾಡ್ರಿ ಬ್ಯಾಡ್ರಿ ಬರಾಕ್ತಿತ್ತೀವಿ ಅಂದ್ರು ಅಲ್ಲಿ ಕೊಟ್ರು, ಮತ್ ಬರಾಗೂ ಕೊಟ್ರು. ಬಾಳ ಖುಷಿ ಅನಿಸ್ತು.
ಅವ್ರ ಕಡೆ ನಾವ್ ಇಸ್ಕೊಂಡಿರ್ಲಿಲ್ಲ ತಿಳ್ಕೊಂಡು ಬರಾಗ ತಗೋತೀವಂತ ಅವ್ರ ಹಂಗೆ ಫೋರ್ಸ್ ಮಾಡಿರ್ಲಿಕ್ಕಂದ್ರ ಬರಾಕ್ ಸಿಗ್ತಿರ್ಲಿಲ್ಲ ಅಲ್ಲಿ ಇನ್ನೊಂದ್ ಕಡೆ.
ಅಲ್ಲಿನ ಒಳಗೂ ಇದ್ದು.
ಎಲ್ಲಿ?
ಒಳಗೆ ಈಗ ಮಾಡತ್ತಾರ.
ಒಳಗ ಇಲ್ಲ, ಅಲ್ಲಿ ಒಂದ್ ತೌಲಿ ಸ್ಟಾರ್ಟ್ ಆಗಿತ್ರಿ.
ಹ್ಮ್.
ಸಿಕ್ಕಾಪಟ್ಟೆ ತೌಲಿ ಐತಿ ಇವತ್ತು ಅನ್ನ ಪ್ರಸಾದ. ಬಾಳ ಖುಷಿ ಆಯ್ತು.
ರಿಷಿ ಸಾಕ್ ಬಾ.
ಅಮೃತಕ್ ಸಮಾನ ಆಗೈತಿ, ಅಮೃತಕ್ ಸಮಾನ ಅಷ್ಟು ಟೇಸ್ಟಿ ಆಗೈತ್ರಿ.
ಸಾಕ್ ಬಾ, ಮೊದ್ಲು ಆರಾಮಿಲ್ಲ ಬಾ.
ಹೆಂಗೈತ್ರಿ
ಹ್ಮ್.
ಪ್ರಸಾದ?
ಹ್ಮ್, ಸೂಪರ್.
ಅಮೃತ ಅನ್ಸಕ್ತೈತ್ರಿ ನಿಜ. ಸೃಷ್ಟಿ, ಪ್ರಸಾದ ಹೆಂಗಾಗೈತಿ?
ಮಸ್ತ್ ಆಗೈತಿ.
ತುಪ್ಪಕ ಪ್ರಸಾದ.
ದೇವ್ರ ಪ್ರಸಾದ ಏನೇ ಹಂಗೆ ಇದ್ರು ಮಸ್ತಾಗಿ ಇರ್ತದೆ.
ಹ್ಮ್.
ಅವ್ರಿಬ್ರು ಬ್ಯಾಟಿಂಗ್ ಮಾಡಲ್ಲ ಹೋದ್ರು. ಏ, ಸಾಕ್ ಬರ್ರಿ ಅಣ್ಣ.
ಅಮೃತಕ್ ಸಮಾನ ಆಗೈತು, ಎಷ್ಟು ಮಸ್ತ್ ಆಗೈತಿ.
ಏ ರಿಷಿ, ಸಾಕ್ ಬಾ. ಡಿಚ್ಚು ಜ್ವರ ಬರ್ತದ ಬಾ.
ಅದೇ ಕರ್ದ.
ಏ, ಹೊಲಸ್ ನೀರು ಬಿಡು.
ನೀ ಕಾಲ್ ತೊಳ್ಕೊಳಕ್ ಹೋಗ್ತೀರಾ? ಹೊಲಸ್ ಮಾಡ್ಕೊಂಡ್ ಬಂದಿ ರಿಷಿ.
ಸತ್ತದು.
ಸ್ವಚ್ಛದ ಚಿನ್ನು, ನಿನ್ನೂ ಸ್ವಚ್ಛದ.
ಅವ್ನ್ ಹೊಟ್ಟೆ ನನಗ ಯವ್ವ, ಇವ ಬಂದ್ ಕುಡಿತಾನ. ತಡಿ ಡಿಚ, ಅಲ್ಲೇ ನಿಂದ್ರು ಸ್ವಲ್ಪ.
ಕಾಲ್ ಸತ್ತಿದೆ.
ನೀನ್ ಕಾಲ್ ಸತ್ತಿ ನನಗ್ ಗೊತ್ತದ.
ಇಲ್ಲ.
ಹೊಟ್ಟೆ ತುಂಬ ಪ್ರಸಾದ ತಿಂದ್ವಿ ರೀ. ಪ್ರಸಾದ ತಿಂದ್ಕಿಸಿಂದ್ರ ಆಯಿತು. ಹಿಂಗೆ ಕಣ್ಣು ಮುಚ್ಚದಕ್ಕೆ ಮನೆಗೆ ಬಂದ್ಬಿಡ್ತು ನೋಡ್ರಿ. ಮನೆಗೆ ಬಂದ್ವಿ, ಫೈನಲಿ ಮನೆಗೆ ರೀಚ್ ಆದ್ವಿ. ನಾವು ಹೋಗಾಗ ಟೈಮ ಐದು ಮೂವತ್ತ್ಮೂರು ಆಗೈತ್ರಿ. ಈಗ ವಾಪಸ್ ಬಂದಾಗ ಟೈಮ ಒಂಬತ್ತು ಗಂಟೆ ಮೇಲಾಗೈತಿ. ಒಂಬತ್ತು ಗಂಟೆ ಒಂಬತ್ತು ಹದಿನೈದು ಆಗೈತಿ. ಈಗ ನಾವು ಮತ್ತೊಂದು ಕೆಲಸ ಐತಿ, ಆ ಕಡೆ ಹೋಗ್ಬೇಕು ನೋಡ್ರಿ ಈಗ.
ಹೋಗಿ ಬಂದೇವ್ರಿ, ದೇವ್ರ ದರ್ಶನ ಮುಗಿಸ್ಕೊಂಡ್ ಮನಿಗ್ ಬಂದ ಇದೊಂದು ಪಾರ್ಸಲ್ ಇತ್ತು ಹಾಕುದು. ಸೀರಿ ಒಬ್ರು ಸೀರೆ ಆರ್ಡರ್ ಮಾಡಿದ್ರು, ಹಂಗಾಗಿ ಸೀರಿ ಈಗ ಕೊರಿಯರ್ ಮಾಡಿ ಬರಾಕ್ ಹೊಂಟಿವ್ ನೋಡ್ರಿ. ಆ, ಹಂಗ ದಿನ ಬಂದ ಬರಾಕತ್ತಾವ ಸೀರಿದು, ಚಲೋ ನಡ್ದೈತ್ ಬಿಸ್ನೆಸ್. ಎಲ್ಲಾ ನಿಮ್ ಪ್ರೀತಿ ಆಶೀರ್ವಾದ. ಹಂಗ ಯೂಟ್ಯೂಬ್ದವ್ರಿಗೂನು ಆ ಹೊಸ ಸೀರಿದ ಒಂದಿಷ್ಟ ಅದಾವ, ಅವು ವಿಡಿಯೋ ಒಂದ್ ಮಾಡ್ತೀನಿ, ಮಾಡ್ಕೇಸಿನ್ ನೋಡಾಕತ್ರಿ ಹೆಂಗದ. ನಿಮ್ಗೂ ಇಷ್ಟ ಆದ್ರ ಸೀರಿನ ಬೈ ಮಾಡಾಕತ್ರಿ ಅಂತ ಹೇಳಿ ಹೇಳ್ತೀನಿ ನೋಡ್ರಿ. ಈಗ ಪಾರ್ಸಲ್ ಹಾಕಿ ಬರ್ತೀವಿ, ಆ ಬಂದ ಮತ್ತ ಮಾತಾಡಮ್ರಿ.
ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನಮ್ಮ ಬಿಸ್ನೆಸ್ ಸೂಪರಾಗಿ ನಡ್ದೈತ್ರಿ.
ಕೊರಿಯರ್ದವ್ರು ಮಾಡಿಸ್ಕೊಡೋದಿಲ್ಲ.
ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಹಿಂಗೆ ಇರಲಿ. ಇಲ್ಲೇ ಬಂದಿದ್ವಿ ರೀ, ಬಂದು ಪ್ರೊಫೆಷ್ನಲ್ ಕೊರಿಯರ್ಕ ಕೊರಿಯರ್ನ ಮಾಡಿದ್ವಿ, ಸ್ವಲ್ಪ ಮಾತಾಡಿದ್ವಿ ಅವ್ರ ಜೊತೆ.
ಹ್ಞೂ, ಮಾಡಿಸ್ಕೊಡೋದಿಲ್ಲಪ್ಪ ನಮ್ಗೆ ಯಾರು.
ಯಾಕಂದ್ರೆ ಹೋದ ಸರಿ ನಮ್ಗೆ ಚಾರ್ಜಸ್ ಜಾಸ್ತಿ ಹಾಕಿದ್ರು, ಏನೂ ಬೆನಿಫಿಟ್ಸ್ ಉಳಿಲೇ ಇಲ್ಲ. ಹಾಗಾಗಿ ಸರಿ ಮಾತಾಡ್ದೇವ್ರಿ ಸ್ವಲ್ಪ.
ಹಾಯ್, ಹೋಗಿ ಕೊರಿಯರ ಇಟ್ಟು ಬಂದೇವ್ರಿ. ಮಾತಾಡಿದ್ವಿ. ಮೊನ್ನೆ ಕೊರಿಯರ ನೂರು ರೂಪಾಯಿ ಚಾರ್ಜ್ ಮಾಡಿದ್ರು. ನಮಗದು ಒಂದ್ ಸೀರೆ ನೂರು ರೂಪಾಯಿ ಅಂದ್ರೆ ನಮಗ್ ಭಾಳ ಇದು ಆಯ್ತು. ಯಾಕಂದ್ರೆ ನಾವು ಶಿಪ್ಪಿಂಗ್ ಚಾರ್ಜ್ ಅಂತೇಳಿ ಐವತ್ತೇ ರೂಪಾಯಿ ಇಸ್ಕೊಂಡಿದ್ದೆ ನಾನು. ಆ ನೂರು ರೂಪಾಯಿ ಆಯ್ತು. ಮತ್ತ ಅವ್ರಿಗೆ ಮತ್ತ್ ವಾಪಸ್ ಐವತ್ತು ರೂಪಾಯಿ ಕೇಳೋದು ಸರಿ ಅನ್ಸುದಿಲ್ಲಲ್ಲ. ಒಂದ್ಸರಿ ಕೇಳಿದ್ ಮಾಡಕ್ ಮತ್ತ್ ಹೊಳ್ಳಿ ಕೇಳೋದು ಸರಿ ಅನ್ಸುದಿಲ್ಲ. ಐವತ್ತು ರೂಪಾಯಿ ನಾನೇ ನನ್ನ ಕೈಲೇ ಹಾಕಿ ಕೊರಿಯರ್ ಮಾಡಿದ್ದೆ ರೀ. ಕೊರಿಯರ್ ಮಾಡಿ ಮತ್ ನಾನ್ ಸೀರೆ ತರ್ತೀನಲ್ಲ, ಅವ್ರ ಬಲ್ಲಿ ಕೇಳ್ದೆ ನಾನು, ಹಿಂಗ್ ನಂಗೆ ಹಿಂಗ್ ಬಿತ್ತು, ನಂಗೆ ಭಾಳ ಲಾಸ್ ಆಯ್ತ, ಆ ನಂಗೆ ಲಾಭನೇ ಏನು ಉಳಿದಿಲ್ಲ, ನಾ ಇದು ಮಾಡಿ ಏನ್ ಪ್ರಯೋಜನ ಐತೈತಿ ಹಿಂಗ್ ಕೇಳ್ದೆ ರೀ. ಅವ್ರು ಹೇಳಿದ್ರಿ, ಹಿಂಗ ಕೊರಿಯರ್ದವ್ರ ಜೊತೆ ನೀವು ಮಾತಾಡ್ರಿ, ಹಿಂಗ್ ನಾವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೀವಿ, ಹಿಂಗ ನಮ್ಮ ಡೈಲಿ ಸೀರೆ ಇರ್ತಾವ ಮ ಕೊಡೋದು, ಪಾರ್ಸೆಲ್ ಹಾಕೋದು. ಆ ನೀವು ನಮ್ಗ ಕರೆ ನಮಗ ಒಂದ್ ಒಳ್ಳೆ ರೀತಿ ಒಳಗ್ ನೀವು ನಮ್ ಪ್ರೈಸ್ ಒಳಗ್ ನೀವು ತಗೊಂಡ್ರಿ ಅಂದ್ರ ನಾವು ಪದೇ ಪದೇ ನಿಮ್ ಬಲ್ಲೆ ಹಾಕ್ತಿವಿ, ಇಲ್ಲಾಂದ್ರ ನಾವು ಬ್ಯಾರೆದವ್ರ ಬಲ್ಲಿ ಹಾಕ್ತಿವಿ ಅಂತ ಹೇಳ್ಕಿಸಂದ್ರ ಹೇಳಂದ್ರಿ. ಮತ್ ಇನ್ನು ಪ್ರೊಫೆಷನಲ್ ಡಿ ಟಿ ಎಚ್ ಮತ್ತ ಹಾ ಪ್ರೊಫೆಷನಲ್ ಡಿ ಟಿ ಎಚ್ ಮತ್ತ ಇವ್ರ ಯಾರು ಒಲ್ಲ ಅಂದ್ರ ಅಂದ್ರ ಇವ್ರೆಲ್ಲ ಅಷ್ಟು ನೂರ್ ರೂಪಾಯಿ ಅಂದ್ರ ಅಂದ್ರ ಪಾಪ ನಿಮಗೇನ್ ಉಳಿತೈತ್ರಿ, ನೀವು ಕಡೆಗೆ ಪೋಸ್ಟ್ ಆಫೀಸ್ ಮಾಡ್ರಿ, ಪೋಸ್ಟ್ ಆಫೀಸ್ ಮಾಡಿದ್ರಂತ್ರು ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿ ಎಲ್ಲಿದ್ರು ಒಯ್ದು ಕೊಡ್ತಾರ್ರಿ ಅಂತ ಹೇಳಿ ಹೇಳಿದ್ರು.
ಇದು ಪ್ರೊಫೆಷ್ನಲ್ ಆಗಿ ಮಾಡೋದು.
ಆ ನಾನು ಆಯ್ತ್ರಿ ಅಂತ ಹೇಳಿ ಕಿಸಿಂದ್ರ ಹ್ಞೂ ಅಂತಂದು ಬಂದ್ ಇವತ್ತು ಪ್ರೊಫೆಷನಲ್ ಕೊರಿಯರ್ಗೆ ಮಾತಾಡಿದ್ವಿ. ಹಿಂಗ ನಮ್ದು ಹಿಂಗ್ ಡೈಲಿ ಇರ್ತೈತಿ, ನೀವು ನಮಗ್ ಒಂದ್ ಒಳ್ಳೆ ಪ್ರೈಸ್ ಒಳಗ ಕೊಟ್ರ ನಾವ್ ಯಾವಾಗ್ಲೂ ನಿಂಬಲ್ಲೇ ಬಂದ್ ಹಾಕ್ತಿವಿ, ಇಲ್ಲಾಂದ್ರ ಕಷ್ಟ ಆಗ್ತೈತ್ರಿ ನಮಗ, ಏನು ಲಾಭ ಉಳಿಯಲ್ಲ ಅಂತಂದ್ವಿ. ಆ ನಾನು ಆಯ್ತ್ ತೋರಿ ನಿಮಗ್ ಒಂದ್ ಒಳ್ಳೆ ಪ್ರೈಸ್ ಒಳಗ್ ಕೊಡ್ತೀವಿ ಅಂತ ಹೇಳಿ ಕಿಸಿಂದ್ರ ಆ ಐವತ್ ರೂಪಾಯಿ ಮಾಡಿದ್ರಿ. ಐವತ್ ರೂಪಾಯಿ ಮಾಡಿದ್ರಲ್ರಿ, ಐವತ್ ರೂಪಾಯಿ ಮಾಡಿದ್ರೆ ಅದು ಚಾರ್ಜ್ ಚೀಟಿ ಎಲ್ಲ ಐತ್ರಿ ನಿಮ್ ಕಿಶೆದಾಗ ಐತೇನ?
ಇಲ್ಲ.
ತೋರಿಸ್ರಿ, ದಾಮ್ರಿ ತೋರಿಸ್ತೀನಿ. ಕೊರಿಯರ್ ಮಾಡ್ದಾಗ ಒಂದ್ ಇದು ಚೀಟಿ ಕೊಡ್ತಾರ್ರಿ, ಅದ ಹೆಸರು ತೊಗೊಂಡ್ ಕೊರಿಯರ್ ತೊಗೊಂಡ್ ಎಷ್ಟ್ ರೊಕ್ಕ ತೊಗೊಂಡಾರ ಅಂತ ಹೇಳಿ ತೊಗೊಂಡ್ ಇಲ್ಲ ಐತ್ ನೋಡ್ರಿ ಐವತ್ ರೂಪಾಯಿ. ಆ ಮನ್ನಿದು ನೂರ್ ರೂಪಾಯಿ ಆತ್ ಬರ್ದಿತ್ತು. ವಿಜಯಲಕ್ಷ್ಮಿ ಹಿರೇಮಠ ಬೆಂಗ್ಳೂರ್ ಕಳ್ಸಿನಿ, ಬೆಂಗ್ಳೂರ್ ಯಲಹಂಕಕ್ ಹೋಯ್ತಿ ಈಗ ಸಾರಿ. ಆ ಬೆಂಗ್ಳೂರ್ ಯಲಹಂಕದಿಂದ ಅವ್ರು ಆಟೋ ಮಾಡಿದ್ರು ವಿಜಯಲಕ್ಷ್ಮಿ ಹಿರೇಮಠ ಅಂತೇಳಿ. Thank you sister, ಹಿಂಗ ಸಪೋರ್ಟ್ ಮಾಡ್ರಿ. ಆ ಮತ್ತ ಗುಲ್ ಇದಕ್ಕ ತುಮಕೂರ್ಕು ಹೋಗೈತ್ ನನ್ ಸಾರಿ, ತುಮಕೂರ್ಕ, ಗುಲ್ಬರ್ಗ ಎಲ್ಲಾ ಕಡೆ ನಮ್ ಸಾರಿ ಹೊಂಟಾವ್. ಮತ್ ಲೋಕಲ್ದವ್ರು ಸಿಕ್ಕಾಪಟ್ಟೆ ಜನ ಆರ್ಡರ್ ಮಾಡಾಕತ್ತಾರ ಲೋಕಲ್ದವ್ರು ರೀ. ಅದೊಂದ್ ಕೇಳಿಲ್ಲಲ್ಲ,
ಏನು ಲೋಕಲ್ ಬೇಡ.
ಹ್ಮ್ ನಮಗ ಲೋಕಲ್ದೊಂದ್ ಕಷ್ಟ ಆಕತೈತ್ರಿ. ಲೋಕಲ್ದವ್ರು ನೀವು ಎಲ್ಲಾ ಬೇರೆ ಕಡೆಯವ್ರಿಗೆಲ್ಲ ಕೊಡ್ತೀರಿ, ನಮ್ಗ್ ಲೋಕಲ್ದವ್ರಿಗೆ ಯಾಕೆ ಕೊಡಲ್ಲ ನೀವು, ನಮಗ್ ಬಂದ್ ಕೊಡ್ಬೇಕು ನೀವು ಅಂತ ಅನ್ನಕತ್ತಾರ್ರಿ. ಅದು ಒಂದ್ ಕಷ್ಟ ಅಲ್ಲ ಲೋಕಲ್ದವ್ರಿಗೆ, ನಾವ ಹೋಗಿ ಕೊಡ್ಬೇಕಾಗ್ತದ. ಇದಾದ್ರೆ ಟೈಮ್ ನೋಡ್ಕೊಂಡ್ ಹೋಗಿ ಹಾಕ್ ಬರ್ಬೋದು. ಆ ಅದಾದ್ರ ಸ್ವಲ್ಪ ಕಷ್ಟ ಅನಸ್ತೈತೆ ಅಂತ ಅಂದ್ವಿ. ಇನ್ನು ಅದು ಕೇಳಿಲ್ಲ ನಮ್ಮ ಮನೆಯವ್ರು, ನಾವೇ ಹೋಗಿ ಕೊಟ್ಟು ಬಂದ್ರ ಆಯ್ತು ಅಂತಂದ್ರ ಹಂಗಾಗಿ ಕೇಳಿಲ್ಲ. ಮತ್ತ ಅಲ್ಲಿ ಅವೈಲೇಬಲ್ ಐತೋ ಇಲ್ಲೋ ಗೊತ್ತಿಲ್ರಿ. ಆ ಇಷ್ಟೆಲ್ಲ ನಮ್ ಜೀವನ ಹಿಂಗ್ ನಡ್ದೈತಿ. ನಿಮ್ ಪ್ರೀತಿ ಆಶೀರ್ವಾದ ಯಾವಾಗ್ಲೂ ನಮ್ಮ ಮ್ಯಾಲ ಇರ್ಲಿ, ನಿಮ್ ಸಪೋರ್ಟ್ ನಮ್ಮ ಮ್ಯಾಲ ಇರ್ಲಿ ಅಂತ ಹೇಳಿ ಕೇಳ್ಕೊತೀನಿ ರೀ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಆಶೀರ್ವಾದ ನಮ್ಮ ಮ್ಯಾಲ ಇರ್ಲಿ ಅಂತೇಳಿ ಕೇಳ್ಕೊತೀನಿ ರೀ. ಮತ್ತು ನಾವು ನೀವು ಮುಂದಿನ ವ್ಲಾಗ್ ಒಳಗೆ ಸಿಗುನ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ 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 ಹೇಳ್ರಿ.
ಬಾಯ್ ಬಾಯ್.